Hi friends, welcome back to my channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ನನ್ನ ಮಗಳ ಸ್ಕೂಲ್ ಹತ್ರ ಬಂದಿದ್ದೀನಿ. ಸ್ಕೂಲ್ ಬಿಡೋ ಟೈಮು ಇವಾಗ ಈವ್ನಿಂಗ್ ಆಗಿದೆ. ಟೈಮು ನಾಲ್ಕು ಗಂಟೆ. ಇವಾಗ ಸ್ಕೂಲ್ ಹತ್ರ ಬಂದಿದ್ದೀನಿ. ನಾನು ನನ್ನ ಮಗಳು ಇಬ್ಬರು ಸ್ವಲ್ಪ ಬೇಲ್ಪುರಿ, ಪಾನಿಪುರಿ ಎಲ್ಲ ತಿನ್ನಬೇಕು ಅನಿಸ್ತು. ಅದಕ್ಕೆ ಸ್ಕೂಲ್ ಬಿಡೋ ಟೈಮ್ಗೆ ಅವಳ ಜೊತೆ ಇಬ್ಬರು ತಿನ್ಬೋದು ಅಂತ ಸ್ಕೂಲ್ ಹತ್ರ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನನ್ನ ಮಗಳು ಬಂದಳು. ಮಕ್ಕಳ ಜೊತೆ ಈ ರೀತಿ ಆಚೆ ತಿನ್ನೋಕ್ಕೆ ಟೈಮೇ ಸಿಗೋದಿಲ್ಲ. ಅದಕ್ಕೆ ಅವರು ಯಾವಾಗಾದರೂ ಒಂದು ಟೈಮ್ ಮಾಡಿಕೊಂಡು ಅವ್ರ ಜೊತೆ ಈ ರೀತಿ ಆಚೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಅವ್ರಿಗೂ ಖುಷಿ ಆಗುತ್ತೆ. ನಾವಿವಾಗ ಇಲ್ಲಿ ಸ್ಕೂಲ್ ಹತ್ರನೇ ಇದೆ ಇದು. ಸ್ಕೂಲ್ ಹತ್ರನೇ ಇವ್ರದ್ದು ಚಾಟ್ ಅಂಗಡಿ ಇದೆ. ಇಲ್ಲೇ ನಾವು ಯಾವಾಗಲೂ ತಿನ್ನೋದು. ಬೇಗನೆ ತೆಗಿತಾರೆ. ಬೇರೆ ಕಡೆ ಎಲ್ಲ ಸಾಯಂಕಾಲ ಆರು ಗಂಟೆ ತನಕ ವೆಯ್ಟ್ ಮಾಡಬೇಕು. ಇಲ್ಲಿ ಆ ರೀತಿ ಇಲ್ಲ, ಮಧ್ಯಾಹ್ನನೇ ಎರಡು ಗಂಟೆಗೆ ತೆಗೆದುಬಿಡ್ತಾರೆ. ಆವಾಗ ನಮಗೆ ಸ್ಕೂಲ್ ಬಿಟ್ಟ ತಕ್ಷಣ ತಿನ್ಕೊಂಡು ಮನೆಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಇವಾಗ ವೆಯ್ಟ್ ಮಾಡ್ತಾಯಿದ್ದೀವಿ. ನನ್ನ ಮಗಳಿಗೆ ನಿಪ್ಪಟ್ಟು ಮಸಾಲ ಬೇಕಂತೆ, ಅವಳು ನಿಪ್ಪಟ್ಟು ಮಸಾಲ ಹೇಳಿದ್ದಾಳೆ, ನಾನು ಪಾನಿಪುರಿ ಹೇಳಿದ್ದೀನಿ. ಇಬ್ಬರು ಇವಾಗ ತಿನ್ಕೊಂಡು ಹಂಗೆ ನನ್ನ ಮಗನಿಗೆ ಕೂಡ ಪಾರ್ಸಲ್ ತಗೊಂಡು ಹೋಗ್ತೀವಿ. ಯಾವಾಗಲೂ ಜೊತೇಲಿ ತಿನ್ನೋಕ್ಕೆ ಅವನು ನನ್ನ ಮಗ ಸಿಕ್ಕೋದಿಲ್ಲ, ಅವನು ತುಂಬ ಲೇಟ್ ಆರು ಗಂಟೆಗೆ ಬರ್ತಾನೆ. ಆ ಟೈಮಲ್ಲಿ ಬಂದು ತಿನ್ನೋಕ್ಕೆ ನಮಗೆ ಅಷ್ಟು ಇಷ್ಟ ಆಗಲ್ಲ. ನಾಲ್ಕು ಗಂಟೆ ಮೂರು ಗಂಟೆ ಒಳಗಂದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಿಪ್ಪಟ್ಟು ಮಸಾಲ ಕೊಟ್ಟರು, ನನ್ನ ಮಗಳು ತಿಂತಾ ಇದ್ದಾಳೆ. ಸ್ವಲ್ಪ ಖಾರ ಆಗಿಬಿಡ್ತು, ಸ್ವಲ್ಪ ಖಾರ ಜಾಸ್ತಿ ಹಾಕಿದರು. ಆದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗಲೂ ನಾವು ಇಲ್ಲೇ ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ನಂದಿವಾಗ ಪಾನಿಪುರಿ ಬಂತು ನೋಡಿ. ಪಾನಿಪುರಿ ಎಲ್ಲ ತಿಂದಾದಮೇಲೆ ಇದು ಈವ್ನಿಂಗು, ಸಾಯಂಕಾಲ ಆರು ಗಂಟೆ ಆಗಿತ್ತು. ನನಗೆ ಸ್ವಲ್ಪ ಕುಕ್ಕರ್ ಬೇಕಾಗಿತ್ತು, ಅದಕ್ಕೆ ಪ್ರೆಸ್ಟೀಜ್ಗೆ ಹೋಗಿದ್ದೆ. ಇಲ್ಲಿ ಪ್ರೆಸ್ಟೀಜ್ ನಮ್ಮ ಮನೆ ಹತ್ರನೇ ಇದೆ. ಅಲ್ಲಿಗೆ ಕುಕ್ಕರ್ ತಗೊಳಕ್ಕೆ ಹೋಗಿದ್ದೆ. ಸ್ಟೇನ್ಲೆಸ್ ಸ್ಟೀಲ್ ಕುಕ್ಕರ್ ತೊಗೋಬೇಕು ಅಂತ ತುಂಬ ದಿನ ಆಸೆ ಇತ್ತು, ಅದನ್ನು ತಗೊಳಕ್ಕೆ ಹೋಗಿದ್ದೆ. ಇಲ್ಲಿ ಇವಾಗ ಕೇಳ್ತಾ ಇದ್ದೀನಿ ಪ್ರೆಸ್ಟೀಜ್ ಕುಕ್ಕರ್ ತಗೊಳಕ್ಕೆ. ನೋಡಿ, ಇಲ್ಲಿ ಎಲ್ಲ ಸಿಗುತ್ತೆ ಪ್ರೆಸ್ಟೀಜ್ದು. ನಾನಿವಾಗ ಇಲ್ಲಿ ಕುಕ್ಕರ್ ತಗೊಂಡಿದ್ದೀನಿ. ನಾನು ಯಾವ ಥರ ಕುಕ್ಕರ್ ತಗೊಂಡಿದ್ದೀನಿ ಅಂತ ನಿಮಗೆ ಮನೆಗೋಗಿ ತೋರಿಸ್ತೀನಿ. ಒಂದು ಕುಕ್ಕರ್ ತಗೋಬೇಕು ಅಂತ ಹೋದೆ, ನನಗೆ ನೋಡಿನೇ ತುಂಬ ಇಷ್ಟ ಆಯಿತು. ಅದಕ್ಕೆ ಎರಡು ಕುಕ್ಕರ್ ತೊಗೊಂಡ್ಬಿಟ್ಟಿದ್ದೀನಿ. ನನ್ನ ಹತ್ರ ಇದ್ದಿದ್ದೆಲ್ಲ ಹಳೆ ಕುಕ್ಕರು ಕೂಗ್ತಾ ಇರಲಿಲ್ಲ, ಅದು ವಿಸಿಲೇ ಬರ್ತಾ ಇರಲಿಲ್ಲ.
hi friends,
ಅದಕ್ಕೆ ಇವಾಗ ಹೊಸ ಕುಕ್ಕರ್ ತೊಗೊಂಡಿದ್ದೀನಿ.
ಕುಕ್ಕರ್ ತಗೊಂಡ್ ಬಂದೆ.
ಬನ್ನಿ ಇವಾಗ ತೋರಿಸ್ತೀನಿ.
ಇವಾಗ ಇದು ಓಪನ್ ಮಾಡಿ ತೋರಿಸ್ತೀನಿ. ಇದು ವಾಯ್ಸ್ ಕೇಳಿಸಲ್ಲ.
ಪ್ರೆಸ್ಟೀಜ್ ಇಂದ ಕುಕ್ಕರ್ ತಗೊಂಡ್ ಬಂದೆ, ಫ್ರೆಶ್ ಪ್ರೆಸ್ಟೀಜ್ ಅವ್ರದ್ದು. ಓಪನ್ ಮಾಡ್ತಾ ಇದ್ದೀನಿ. ಸ್ಟೀಲ್ದು ತಗೊಂಡಿದ್ದೀನಿ ನಾನು, ಸ್ಟೀಲ್ದು ತಗೊಂಡಿದ್ದೀನಿ ಈ ಸತಿ. ಹಳೆ ಕುಕ್ಕರು ಕೂಗ್ತಾ ಇಲ್ಲ, ಅದು ಕೆಟ್ಟೋಗಿದೆ. ಅದಕ್ಕೆ ಇವಾಗ ಪ್ರೆಸ್ಟೀಜ್ದು ಸ್ಟೀಲ್ ತಗೊಂಡಿದ್ದೀನಿ, ಸ್ಟೀಲ್ ಕುಕ್ಕರ್. ಇದೆಲ್ಲ ತೊಳಿಬೇಕು, ಏನು ರಬ್ಬರ್ ಹಿಂಗಾಗೈತೆ. ಎರಡು ಕುಕ್ಕರ್ ತಗೊಂಡು ಬಂದೆ. ಇದು ಆರೂವರೆ ಲೀಟ್ರದು ನೋಡಿ, ಆರೂವರೆ ಲೀಟ್ರದು ಸ್ಟೇನ್ಲೆಸ್ ಸ್ಟೀಲ್. ಇಂಡಕ್ಷನ್ ಮೇಲೂ ಇಡ್ಬೋದು ಇದನ್ನ. ಆರೂವರೆ ಲೀಟ್ರದೊಂದು, ಮೂರು ಲೀಟ್ರದೊಂದು ತಗೊಂಡು ಬಂದಿದ್ದೀನಿ. ಇದಕ್ಕೊಂದು ಪ್ಲೇಟ್ ಕೊಟ್ಟಿದ್ದಾರೆ ಕೆಳಗಡೆ ಇಡಕ್ಕೆ, ತಳಕ್ಕೆ ಇಡಕ್ಕೆ. ಇದು ಮೂರು ಲೀಟ್ರದು. ತುಂಬಾ ದಿನದಿಂದ ಆಸೆ ಇತ್ತು ಪ್ರೆಸ್ಟೀಜಲ್ಲಿ ಸ್ಟೀಲ್ ಕುಕ್ಕರ್ ತಗೋಬೇಕಂತ, ಅದು ಇವತ್ತು ನನ್ಸಾಗಿದೆ ನೋಡಿ. ಕುಕ್ಕರ್ ಕೂಗೋವಾಗ ಏನಾದ್ರೂ ನೀರ್ ಬಂದ್ರೆ ಇಲ್ಲೇ ನಿಂತ್ಕೊಳ್ಳುತ್ತೆ, ಈ ಕುಕ್ಕರ್ ಮೇಲೆಲ್ಲ ಬರೋದಿಲ್ಲ.
ಇದು ಮೂರು ಲೀಟ್ರದ್ದು. ಅನ್ನ ಮಾಡೋಕ್ಕೆ ಅನ್ನ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸ್ವಲ್ಪ ಸಾರು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಮ್ಮ ಮನೇಲಿರೋ ಕುಕ್ಕರ್ ಎಲ್ಲ ಫುಲ್ಲು ಅಲ್ಯೂಮಿನಿಯಂದೇ ಇತ್ತು. ಫಸ್ಟ್ ಟೈಮ್ ಸ್ಟೀಲ್ದು ತಗೊಂಡಿದ್ದೀನಿ. ವಿಸಿಲ್ ಇದಕ್ಕೇನು
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೊಸ ಕುಕ್ಕರ್ ತೊಗೊಂಡಿದ್ದೀನಿ, ಸ್ಟೇನ್ಲೆಸ್ ಸ್ಟೀಲ್ದು. ಇದು ಇಂಡಕ್ಷನ್ ಕೂಡ ಇಡ್ಬೋದು. ನೆಕ್ಸ್ಟ್ ಇಂಡಕ್ಷನ್ ಸ್ಟವ್ ತಗೋಬೇಕು ಅಂತ ಇದ್ದೀನಿ, ಅದಕ್ಕೋಸ್ಕರ ಮೊದಲೇ ಕುಕ್ಕರ್ನ ತಗೊಂಡಿದ್ದೀನಿ. ನೆಕ್ಸ್ಟು ಇಂಡಕ್ಷನ್ ತಗೊಂಡಾಗ ಅದಕ್ಕೂ ಬೇಕಾಗುತ್ತೆ ಅಂತ ಎರಡಕ್ಕೂ ಯೋಚನೆ ಮಾಡಿ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕುಕ್ಕರು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನ್ನ ಹತ್ರ ಇರೋ ಕುಕ್ಕರೆಲ್ಲ ಹಳೇದು, ಎಲ್ಲ ಅಲ್ಯೂಮಿನಿಯಮ್ದೇ ಇತ್ತು. ಎಷ್ಟು ಸತಿ ಕುಕ್ಕರ್ ತೊಗೊಂಡ್ರು ಒಂದೊಂದು ವರ್ಷಕ್ಕೆ ಚೇಂಜ್ ಮಾಡಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಸ್ಟೇನ್ಲೆಸ್ ಸ್ಟೀಲ್ದು ಪ್ರೆಸ್ಟೀಜ್ ಅವ್ರದ್ದೇ ಕುಕ್ಕರು ತೊಗೊಂಡ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಯೂಸ್ ಮಾಡೋಕ್ಕೆ. ಇದರಲ್ಲಿ ಇಂಡಿಕೇಟರ್ ಕೂಡ ಇದೆ, ಅದರಿಂದ ನಮಗೆ ಇದರಲ್ಲಿ ಗಾಳಿ ಹೋಗಿದೆಯಾ, ಇನ್ನೂ ಒಳಗಡೆ ಆವಿ ಇದೆಯಾ ಅಂತ ನೋಡ್ಕೊಳ್ಳೋಕ್ಕೂ ತುಂಬ ಈಸಿಯಾಗಿದೆ. ಗೊತ್ತಿಲ್ಲ ಇದು ಎಷ್ಟು ದಿನ ಬರುತ್ತೆ ಅಂತ, ಆದರೆ ಇಷ್ಟಪಟ್ಟು ತಗೊಂಡಿದ್ದೀನಿ. ಅಲ್ಯೂಮಿನಿಯಂ ಕುಕ್ಕರೆಲ್ಲ ತೆಗೆದು ಇನ್ಮೇಲೆ ಸ್ಟೀಲ್ ಕುಕ್ಕರಲ್ಲೇ ಮಾಡಬೇಕು ಅಂತಲೂ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಬಾಯ್.